ಸಂತೋಷ ಅಂತ ನಮ್ಮಲ್ಲಿ ಹಂಗೆ ಇದ್ದನ್ರಿ. ಒಬ್ಬೊಬ್ಬ ಏನು ಬರೀತಿದ್ದ, ಏನು ಓದ್ತದ. ನೀವು ಗುರುಲಿಂಗ ಏ ಸರ್ ಅಡಿಷ್ನಲ್ ಪೇಪರ್ ತೊಗೊಂತಿಲ್ಲ ಗುರುಲಿಂಗ, ಅಂಗಡಿ ತೆಗಿತಿ ಏನಂತ ಕೇಳ್ತಿದ್ದ. ಅವ್ನು ತೊಗೊಳೋದು ಬರೆಯೋದ್ರಿ, ತೊಗೊಂಡು ನೀವು ಏನು ನಂಬರ್ ಒಂದು ಹಾಕಿ ಕುಂತ ಬಿಡ್ತದ. ಹೆಣ್ಣು ನೋಡ್ರಿ ಉತ್ತರ ಬರೆದ್ರೆ ಯವ್ವ ಮೊದ್ಲಿಂದ ಎತ್ತಿದ ಕೈ ಯವ್ವ. ನೀವು ಆನ್ಸರ್ ಪೇಪರ್ ಕೊಟ್ಟುಗಳೇ ಬರ್ಯಾಕೆ ಸಾಯ್ತಾವ. ದಬ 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 ಆನ್ಸರ್ ಬರದ್ವ. ನೀವು ಅಡಿಷ್ನಲ್ ಪೇಪರ್ ಕೊಡಿ ಸರ್, ಅಡಿಷ್ನಲ್ ಪೇಪರ್. ಗಂಡು ಹಂಗಲ್ಲ, ದೈವ ಭಕ್ತರು ನಾವು. ಮೊದಲ ಪುಟ ತೆಗೆದುಗಳ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ಶ್ರೀ ಹಾನಗಲ್ ಕುಮಾರೇಶ್ವರಾಯ ನಮಃ, ಓಂ ಮಂತ್ರಾಲಯ ಶ್ರೀ ರಾಘವೇಂದ್ರ ನಮಃ, ಧರ್ಮಸ್ಥಳ ಏಸು ದೇವರು. 2 ಪೇಜ್ ಬರೀ ದೇವ್ರಿಗೆ ಹೋಗತ್ತೆ ನಮ್ಗೆ. ಹಾಂ, ಅವು ಒಮ್ಮೆಲೆ ಆನ್ಸರ್ ಏನು ಲೆಕ್ಕ ಗಂಡು ಹುಡುಗದಂದ್ರೆ ಪೇಜ್ 2 ಕೊಡ್ಲಿ ಅವ್ರು, ಪೇಜ್ 2 30 ಪುಟ ಬರೀ ಸಾಕು, 60 ಮಾರ್ಕ್ಸ್ ಫಸ್ಟ್ ಕ್ಲಾಸ್. ಏನು ಬರಿಬೇಕನ್ನೋದಿಲ್ರಿ, ಪೇಜ್ ತುಂಬಿಸೋದು ಒಟ್ಟು. ಹಿಂಗೆ ಶುರು ಮಾಡೋದು ಡಾಕ್ಟರ್ ಬರ್ದಂಗೆ ಬರ್ದು ಬಿಡೋದು, ಹಿಂಗೆ ಡಿಂಗ್ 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 ಡಿಂಗ್. ಯಾರು ಮಾರ್ಕ್ಸ್ ಕೊಡ್ತಾರೆ? ಹಾಂ, ಇವು ಓಸು ಬರೆದು. ಅದಕ್ಕೆ ನೀವು ವ್ಯಾಲ್ಯೂಯೇಷನ್ಗೆ ಹೋಗಿರ್ತಿರಲ್ಲಪ್ಪ, ವ್ಯಾಲ್ಯೂಯೇಟರ್ ಇರ್ತಿರ್ಲಿಲ್ಲ ವ್ಯಾಲ್ಯೂಯೇಷನ್ ಮಾಡೋರು. ಹೆಣ್ಣು ಹುಡುಗ್ರಿಗೆ ಎಷ್ಟೇ ಮಾರ್ಕ್ಸ್ ಕೊಡ್ರಿ ಅವು ನಿಮ್ಮನ್ನು ಹೊಗಳಂಗಿಲ್ಲ. 96 ಕೊಡ್ತೀರ ಅವಕ್ಕೆ, ಅಯ್ಯೋ 96 ಕೊಟ್ಟನ, ಹೆಂಡತಿ ಜೊತೆ ಜಗಳಾಡಿ ಬಂದಿದ್ನ ಏನ, ಏನ 2 ಕೊಡಕ್ಕೆ ಏನಾಕೈತಿ ರ್ಯಾಂಕ್ ತಪ್ಪಿತ್ತು ನನಗೆ ಅಂತನ ಬೈತಾವ ನಿಮ್ಮ. ನಾವು ಕಂಡುಡ್ರಿ 35 ಕೊಡ್ರಿ ಸಾಕು. ಯಪ್ಪ, ಆ ಮಾರ್ಕ್ಸ್ ಕಾರ್ಡ್ ಒಯ್ದು, ಆ ಮಾರ್ಕ್ಸ್ ಕಾರ್ಡ್ ಒಯ್ದು ಕುಮಾರಸ್ವಾಮಿ ಗದಿಗೆ, ಧರ್ಮಸ್ಥಳ ಮಂಜುನಾಥ್ಗ, ಯಪ್ಪ ನಾ ಬರ್ದದ್ದ 18 ಮಾರ್ಕ್ಸ್ಗೆ 35 ಕೊಟ್ಟ ಪುಣ್ಯಾತ್ಮ ಅಂತ ಹರಸ್ತಾವ ನಿಮ್ಮನ್ನ. ನೀವು ಬರೀ ಬರ್ದವ್ರಿಗೆ ಕೊಡ್ಬೇಕನ್ನ ತಲೆ ಕುಂತೈತೆ, ಕೊಡ್ರಿ ಕೊಡ್ರಿ ಬ್ಯಾಡ ಅನ್ನಂಗಿಲ್ಲ ಅವು. ಅದಕ್ಕೆ ಸ್ನೇಹಿತರೆ, ಇಂಥ ಹಾಸ್ಯ ಪ್ರಜ್ಞೆ ಇತ್ತು ಅಂದ್ರೆ ಜೀವನದಲ್ಲಿ ಎಲ್ಲವನ್ನ ಸಲೀಸಾಗಿ ಸ್ವೀಕರಿಸ್ತೀರಿ. ಮಕ್ಕಳಿಗೆ ಭಯ ಹುಟ್ಟಿಸ್ಬೇಡ್ರವ, ಭಯ ಹುಟ್ಟಿಸ್ಬೇಡ್ರಿ. ಏನ ಮಾಡಲಿ ಮಕ್ಕಳು ಹುರಿದುಂಬಿಸ್ರಿ, ಹೋಗು, ಬಿಸಿಲೈತೆ ಹೋಯ್ ಬಾ, ಏನಾಗಲ್ಲ ವಯಸ್ಸಿನಿಂದ, ಹಾಂ ನೆಲ ಗುದ್ದಿ ನೀರು ತೆಗೆ ವಯಸ್ಸಿನ ಹಿಂಗೆ ಅಂತಿದ್ರು ನಮಗವ. ಈಗ ನೆಲ ಗುದ್ದಿದ್ರೆ ಕಣ್ಣಾಗ ನೀರು ಬರ್ತಾವೆ. ಈಗ ಒಬ್ಬರಿಗಾರ ಶಕ್ತಿ ಐತೆ, ಆಹಾರ ತಿಂತಾವ, ಫುಡ್ ಇಲ್ಲ, ಏನೂ ತಿನ್ನಂಗಿಲ್ಲ. ಎಲ್ಲ ತಾಯಿ ಅಂದ್ರೆ ಏನು ಕಂಪ್ಲೇಂಟು, ನಮ್ಮ ಮಗ ಏನೂ ತಿನ್ನಂಗಿಲ್ಲ ರೀ, ಹಸಿವಿನ ಕಟ್ಟಿಗೈತೆ ಆ ಹುಡುಗ, ಅಪಿಟೈಟೇ ಇಲ್ಲ, ಏನೂ ತಿನ್ನಂಗಿಲ್ಲ. ನಮ್ಮ ಕಾಲ ತಾಯಿ ಅಂದ್ರೆ ಏನು ಮಾಡಿದ್ರು ತಿಂತಾವ್ರಿ, ಮುಚ್ಚಿಟ್ರು ಬಿಡಂಗಿಲ್ಲ ರೀ. ಯಾಕ? ಆಡ್ತಿದ್ವಿ, ಮಾತಾಡ್ತಿದ್ವಿ, ಹೋರಾಡ್ತಿದ್ವಿ, ಜಗಳ ಆಡ್ತಿದ್ವಿ, ಹಸಿಬೇಕಿತ್ತು. ಈಗ ಹಸಿವಿನೇ ಇಲ್ಲ, ಬರೀ ಕುಂತ್ರೆ ಟಿಂಗ್ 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 97 90 ಓ ಕೆಮಿಸ್ಟ್ರಿ ಫಿಸಿಕ್ಸ್ ಬರೀ ಓದೋದು. ಹೊರಗೆ ಬಗರಿ ಆಡ್ಸಕ್ಕೆ ಬರ್ಲಾರ್ದ ಹುಡ್ರು ಅದಾವ್ರಿ, ಕಬಡ್ಡಿ ಆಡ್ಲಕ್ಕೆ ಬರ್ಲಾರ್ದ ಹುಡ್ರು ಅದಾವ, ಖೋ ಖೋ ಆಡೋದಕ್ಕೆ ಬರ್ಲಾರ್ದ ಹುಡುಗಿಯರು ಅದಾರ. ಎಲ್ಲ ಆಟಗಳನ್ನ ಆಡ್ಬೇಕು. ಇದು ಅಂಗಳಕ್ಕೆ ಬರಂಗಿಲ್ಲ ರೀ ಭಾಳ ಹುಡ್ರು, ಅಯ್ಯೋ ಗಲೀಜಾಗುತ್ತೆ. ಇನ್ನು ಇವು ನಿಮ್ಮ ಹಾವೇರಿ ಗಿವೇರಿ ಇಲ್ಲಿ ಯಾವುದೊಂದು ಹಾನಗಲ್ಲಾಗ ಒಂದು ಫೇಮಸ್ ಐತೆ ರೀ, ಹೋರಿ ಬೆದರಿಸುವ, ಹಾಂ ಹಾಂ ನೋಡ್ರಿ ಎಂಥ ಆಟ.
ಪೇಪರ್ ನಾನು ನೋಡ್ತೇನೆ ನಾನು, ಅಯ್ಯೋ ಬೆಂಗಳೂರಾಗ ನಾಯಿ ಗುಚ್ಚಾಡಿದ್ರೆ ಮನೆಗೆ ಹೋಗ್ಬಿಡ್ತಾವೆ. ನಾಯಿ ಕಚ್ಚ, ಅಯ್ಯೋ ನಾಯಿ ಬೊಗಳ್ತಾ ಇದೆ, ನಾಯಿ ಬೊಗಳ್ತಾ ಇದೆ, ಒಳಗೆ ಹೋಗ್ಬಿಡ್ತು, ಹಂಚ್ಕೊಂಡು ಒಳಗೆ ಓಡೇ ಬಿಡ್ತೀವಿ. ಇಲ್ಲಿ ಹೋರಿ ಅಂತ ಆನೇನು ಬಿಡು, ನೀನು ಊರಾಗ ಏನೋ ಬಾಲ ಜಗ್ತಾವ ಇವು ನಮ್ಮ. ಹಾಂ, ಧೈರ್ಯ ಭಾಳ ನಮ್ಮ ಜನರಿಗೆ ಸ್ನೇಹಿತರೆ. ಆ ಧೈರ್ಯ, ಕಾಮನ್ ಸೆನ್ಸು, ಅವರಿಂದ ನಾವು ನಾಲೆಡ್ಜ್ ಕಲಿಬೇಕ್ರಿ. ನಮ್ಮಿಂದ ಅವರು ಕಾನ್ಫಿಡೆನ್ಸು, ಧೈರ್ಯ ಕಲಿಬೇಕು. ಅಲ್ಲಿ ಮಕ್ಕಳು ಹೊರಗೆ ಬಿಡಂಗಿಲ್ಲ ರೀ. ಅಯ್ಯೋ ಒಬ್ಬ ಇಡಕಂದ ಹುಡುಗ ಬಂದು ಬೆಂಗಳೂರು ತಾಯಿಗೆ ನಮಸ್ಕಾರ ಮಾಡಿದೆ, ಮಮ್ಮಿ ನಮ್ಮ ಶಾಲೆಯಲ್ಲಿ ರನ್ನಿಂಗ್ ರೇಸ್ ಇದೆ, ಆಶೀರ್ವಾದ ಮಾಡು ಮಮ್ಮಿ. ಮೆಲ್ಲಗೆ ಓಡಪ್ಪ, ಮೆಲ್ಲಗೆ ಓಡಿದ್ರೆ ಗೆದ್ದಿದ್ದಾನೆ ಅವ್ರು ರನ್ನಿಂಗ್ ರೇಸ್ನ. ಹಾಂ, ಇವು ನಾವು ಯಾವಾಗ ಈಜು ಕಲ್ತೀವೋ, ಒಬ್ಬರು ಕೋಚರ್ ಇಲ್ಲ, ಸ್ವಿಮ್ಮಿಂಗ್ ಪೂಲ್ ಇಲ್ಲ, ಸೆಕ್ ಬಾವ್ಯಾಗ ಬಿದ್ವಿ, ಸೆಕ್ ಹಳ್ಳದಾಗ ಬಿದ್ವಿ, ಈಜು ಕಲ್ತೀವಿ. ಅಲ್ಲಿ ಬೆಂಗಳೂರಾಗ ಫಾರ್ಮ್ ತುಂಬೋಕ್ರಿ 3000 ರುಪೀಸ್ ಮೇಡಮ್, 1 ಮಂತಲ್ಲಿ ಸ್ವಿಮ್ಮಿಂಗ್ ಕಲಿಸ್ತೀವಿ. ಹೋ ಹೌದಾ, ಫಾರ್ಮ್ ಎಲ್ಲ ತುಂಬಿದ್ದೆ. ಎಲ್ಲಿದೆ ಸ್ವಿಮ್ಮಿಂಗ್ ಪೂಲ್? ಇಡರಿ, ನಮ್ಮ ದನ ನೀರು ಕುಡಿತಾವಲ್ರಿ, ಹಂಗಿರ್ತಾವಲ್ಲಿ ಇಟ್ಟ ಸ್ವಿಮ್ಮಿಂಗ್ ಪೂಲ್. ಈ ಕಡೆಯಿಂದ ಆ ಕಡೆ ಹೋಗೋದು ಹಿಂಗೆ ಟೀ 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 ಅಂತ ಬರೋದು, ನಡ್ಕೊಂತ ಹೋಗಿ ಮಾಡ್ಕೊಂತ ಬಂದ್ಬಿಡ್ತಾರೆ ನಮ್ಮ ಕಡೆ ಹುಡ್ರ ಅವ್ನು. <laughs> ಹಾಕಿ ಮುಟ್ಟು ನೋಡಿ, ಅಯ್ಯೋ ಕೋಲ್ಡ್ ಇದೆ ವಾಟರು. ಅವ ಗಾಬರಿ ಆದ ಸ್ವಿಮ್ಮಿಂಗ್, ಅಯ್ಯೋ ಮತ್ತೆ ಕೋಲ್ಡೇ ಇರುತ್ತೆ ರೀ ವಾಟರ್ ಸ್ವಿಮ್ಮಿಂಗ್ ಪೂಲಲ್ಲಿ. ಅಯ್ಯೋ ಹಾಟ್ ವಾಟರ್ ಇರಲ್ವಾ, ಡೈರೆಕ್ಟ್ ನೀರಿಗೆ ಬಿಡ್ತೀರಾ ನಮ್ಮ ಮಗುನ? ಹೌದ್ರಿ, ಮತ್ತೆ ಡೈರೆಕ್ಟ್ ನೀರಿಗೆ ಬಿಡ್ತೀವಿ. ಸ್ವಲ್ಪ ಮನೆಯಲ್ಲಿ 1 ವೀಕ್ ಪ್ರಾಕ್ಟೀಸ್ ಮಾಡಿಸಿ ಆಮೇಲೆ ನೀರಿಗೆ ಬಿಟ್ಟರೆ, ಮನ್ಯಾಗ ಹೆಂಗೆ ಪ್ರಾಕ್ಟೀಸ್ ಮಾಡೋ, ಅದೇ ಬೆಡ್ ಮೇಲೆ ಹಾಸಿಗೆ ಮೇಲೆ ಮಾಡಿಸಿ ಯಾವಾಗ ಬಿಡ್ತೀವವ ಆಮ್ಯಾಗ ಮ್ಯಾಗ ಬರಂಗಿಲ್ಲ ನೋಡವ ಅಂದ. ನಮ್ಮಲ್ಲಿ ಏನು ಧೈರ್ಯ ಯಪ್ಪ, ಭಾರಿ ಧೈರ್ಯ ನಮ್ಮ ಹುಡ್ರಿಗೆ. ಉತ್ತರನ ಹಂಗೆ ಕೊಡ್ತಾರೆ ಇಂಗ್ಲೀಷ್ ಮೀಡಿಯಮ್ ಹುಡ್ರು. ಏ ಹೇಳು ಬೆಳಗಾಯ್ತು, ಏ ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಮಮ್ಮಿ, ಹಿಂಗೆ ಟಿಂಗ್ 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 ಅಂತ. ಇದು ಒಯ್ಕೆಂತಿದ್ಲು ನಮ್ಮ ಗುರುಲಿಂಗ ತಾಯಿ, ಲೇ ಗುರುಲಿಂಗ ಹೇಳಲೇ, ಸೂರ್ಯ ಮ್ಯಾಗ ಹುಟ್ಟಿ ಬಂದ ತಿರುಗಿ ಇಲ್ಲೋಡ ಅಲ್ಲಿ ಬಂದನ ಸೂರ್ಯ ಹೇಳ. ಯವ್ವ ಆತ ನನಗಿಂತ ಮೊದಲು ಮಲಗಿರ್ತಾನೆ ಅವ್ವ ಅಂದವ, ಅದಕ್ಕೆ ಅದು ಜಲ್ದಿ ಹೇಳ್ತಾನೆ. ನಾನು ಆತ ಮಕ್ಕಂಡು ಎಷ್ಟೊತ್ತು ಮ್ಯಾಗ ಮಕ್ಕಂತೀನಿ, ಮತ್ತು ನಾನು ಲೇಟಾಗಿ ಹೇಳೋದು ಕರೆಕ್ಟ್ ಐತಿ. ಇದು ಹುಚ್ಚದ ಉತ್ತರ, ದಡ್ಡ ಉತ್ತರ ಅನ್ಸಿದ್ರು ಎಷ್ಟು ಬುದ್ಧಿ ಐತ್ರಿ ಅದ್ರಾಗ, ಎಷ್ಟು ಚುರುಕುತನ ಐತೆ. ಅದಕ್ಕೆ ಮಕ್ಕಳನ್ನ ಮಾತಾಡಿಸ್ರವ್ವ, ಸಾಹಿತ್ಯ ಓದಿಸ್ರಿ, ಕಾವ್ಯ ಓದಿಸ್ರಿ, ಅಡ್ವರ್ಟೈಸ್ಮೆಂಟ್ ನೋಡಿ ರಫ್ ಅಂಡ್ ಟಫ್ ಬೆಳೆಸ್ರಿ ಮಕ್ಕಳನ್ನ. ಗಟ್ಟಿ ಈ ಕಡೆ ಭಾಗ ಕಾಲು ಬಿಡ್ರಿ, ಗಟ್ಟಿ ಆಗ್ತಾವ. ಈಗೇನ್ರಿ ಈಯಪ್ಪ ಕೈ ತೊಳಿ, ಸ್ವಚ್ಛ ಕೈ ತೊಳೆ, ಕೈ ತೊಳೆ. ನಮ್ಮವ್ವ ಕೈ ತೊಳ್ಕೊಂಡು ನೋಡೋಣ ಪ್ರಾಣೇಶ, ಉಂಡಿನ ತೊಳೆಯವಾಗ ಎರಡು ಅವಾಗ ಒಮ್ಮೆಲೆ ರೀ ಏನೇನೇನೇನು ಹಾಕಿದ್ದಿಲ್ಲ, ಪುತಕ್ಕಂತ ಹಣ್ಣು ಬೀಳ್ತಿತ್ತು, ಹತ್ತಿ ಹಣ್ಣು ರೀ. ಕೆಳಗೆ ನಿಂತ ನೀರು ಮ್ಯಾಗ ಹತ್ತಿ ಹಣ್ಣಿನ ಗಿಡ ದಬಗ್ನ ಬೀಳತತ್ತು. ತೊಗೊಂಡು ಹಿಂಗೆ ವರ್ಷದ ಮನೆ ಹೊಡೆದ್ವಿ, ಹುಳ ಹತ್ತಿ ಹಣ್ಣಿನ ತುಂಬ. ಯವ್ವ ಹತ್ತಿ ಹಣ್ಣು ತುಂಬ ಹುಳ ಅದಾವ, ನೋಡಬೇಡ ಬಾಯಿಗೆ ಹಾಕಿ, ನೋಡಿದ್ರೆ ಕಣ್ಣು ಬೇನೆ ಬರ್ತೈತೆ ಅಂತ ನೋಡಬಾರ್ದಂತ ಹೇಳು. ನಡಿ ನಮ್ಮ ಅವ್ವ ಹೇಳಿ ಇನ್ನೇನು ವೇದವಾಕ್ಯ ದೇವ್ರಿದಂಗೆ ಅವ್ವ ಅಂತ ತಿಂದ್ಬಿಡ್ತಿದ್ವಿ. ಹವೀಸು ಬ್ಯಾಕ್ಟ್ರಿ ಹೆಂಗೆ ಒಳಗೆ ಹೋದ್ವು ಗೊತ್ತಿಲ್ಲ, ಯಾವಾಗ ಹೊರಗೆ ಬಂದ್ವೋ ಗೊತ್ತಿಲ್ಲ. ಗಟ್ಟಿ ಮುಟ್ಟದಿ ನೋಡಿ ಇವತ್ತಿನವ್ರು. ಈಗ ಹುಡುಗ್ರೇನ್ರಿ ಅಮ್ಮ, ಕೈ ತೊಳಿ, ಕೈ ತೊಳಿ, ತೊಳಿಬೇಕು ತೊಳಿಬೇಕು, ಕೈ ತೊಳಿಬೇಕು, 10 ಟೈಮ್ಸ್ ಕೈ ತೊಳಿಬೇಕು. ಬಂಟಿ ನೀನು ಸ್ಲೋಪ್ ಸ್ಲೋನಾ?
Life boy plus. ಅದರಾಗಿ ಎಷ್ಟು ಕೆಮಿಟ್ರಿ ಬ್ಯಾಕ್ಟೀರಿಯಾ ಇರ್ತಾವೋ, ಕೆಮಿಕಲ್ಸ್ ಇರ್ತಾವೋ. ಹಾಂ, ಭಾಳ ಮಕ್ಳು ಹೆಂಗೆ ಬೆಳಿತಾರೆ ಅಷ್ಟು ಆನಂದ. ಮಕ್ಳು ಆಡಬೇಕು, ಅಡ್ವರ್ಟೈಸ್ಮೆಂಟ್ ನೋಡ್ಬೇಕು. ಇನ್ನು ನಮ್ಮ ಕಾಲಕ್ಕೆ ರೀ, ನೀ ಯಾರ ಮಗಲೇ? ಗುರುಬಸಪ್ಪವ್ರ ಮಗ ರೀ, ಚನ್ನಬಸಪ್ಪವ್ರ ಮಗ ರೀ, ಗುರುಲಿಂಗಪ್ಪವ್ರ ಮಗ ರೀ. ಈಗಿನ ಹುಡುಗರಂಗೆ ಹೇಳಂಗಿಲ್ಲ ರೀ. Who are you? I am a Complan boy, I am a Complan. ಅವರ ಬಾಗಿಲಿಂದ ಹೊಯ್ಕೊಂತಿರ್ತಾರೆ. ನನ್ನ ಮಕ್ಕಳಿವು ಯಾವೊಂದು ಕಾಂಪ್ಲಾನ್ ಅಂತ ಹೆಸರು ಹೇಳ್ತಾರ. ಎಲ್ಲ ಇಂಗ್ಲೀಷ್ ಮೀಡಿಯಮ್, ಕ್ರೀಮು, ಪೇಸ್ಟು. ನೀವು ಯಾವ ಹೆಂಗೆ ಅಡ್ವರ್ಟೈಸ್ಮೆಂಟ್ ನೋಡಿ ನೋಡಿ ಇಷ್ಟು ಬದಲಾಗಕತ್ತೀರಿ. ಆ ಬ್ಯೂಟಿ ಪಾರ್ಲರ್ಗೆ ಹೋಗೋದು, ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ಳೋದು. ಈಗಂತೂ ಸ್ವಚ್ಛತಾ ಆಂದೋಲನ. ವಾ ನೋಡಬಾರ್ದಪ್ಪ, ಮಧ್ಯಾಹ್ನ ತಟ್ಟ್ಯಾಗ ಬಿಳೇ ಅನ್ನ, ಆಕಳ ತುಪ್ಪ, ಉಳ್ಳಾಗಡ್ಡಿ ಹುಳಿ ನೀಡಿಕೊಂಡು ಇನ್ನೇನು ಉಣ್ಬೇಕು, ಟಿವಿ ಹಚ್ತಾರೆ. ಉಣ್ಣ ಮುಂದಂತೂ ಟಿವಿ ಬೇಕಾ ಬೇಕಲ್ಲ. ಟಿವಿ ಹಚ್ಚಿದಗಳೇ ಬರ್ತೈತಿ ಏನು, ಓ ಅಬ್ಬಾಸ್ ಬನ್ನಿ, ನಿಮ್ಮ ಟಾಯ್ಲೆಟ್ನ ಹಳದಿ ಕಲೆ ಹಾಗೆ ಇದೆ. ಅವನು ಬೇರೆ ಟೈಮ್ ಸಿಕ್ಕಿದ್ದಿಲ್ಲ ನಿನಗೆ ಅಂತ ತೋರ್ಸಾಕ. ಮತ್ತೆ ರಾವು ಗಂಡು ಹಿಡಿದು ಹಳದಿ ಕಲೆ ತೋರಿಸ್ತಾನ. ಬಿಳೆ ಅನ್ನ ಹಳದಿ ಕಾಣ್ಬೇಕ್ರಿ ನಮ್ಗೆ. ಹಾಂ, ಇನ್ನೊಂದು ಆಕಿ ವಿದ್ಯಾಬಾಲನ್ ಬರ್ತಾಳ, ಓ ನಿಮ್ಮ ಮಗಳು ಬೈಲಲ್ಲಿ ಶೌಚಕ್ಕೆ ಹೋಗುತ್ತಾಳೆ. ಅವು ಮತ್ತೇನು ಪಡಸಾಲೆ ಕುಂದರ್ಸ್ಬೇಕಾನೆ ವಾ. ಅವಳು ಬೈಲಲ್ಲಿ ಮಾಡಿದ ಶೌಚದ ಮೇಲೆ ನೊಣಗಳು ಕಾಲೂರಿ ಕುಳಿತುಕೊಳ್ಳುತ್ತವೆ. ಅದೇ ನೊಣಗಳು ಮತ್ತೆ ಹಾರಿ ಬಂದು ನೀವು ಊಟ ಮಾಡುವ ಅನ್ನದ ಮೇಲೆ ಅಮ್ಮ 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 ವರ್ಣನ ಕೇಳಿದ್ರಿ ಅಪ್ಪ, ನಾವೇನು ತಿನ್ನಕತ್ತೀವಿ ಅನ್ನೋದು ಕನ್ಫ್ಯೂಸ್ ಆಗ್ಬೇಕು ನಮಗೆ. ಎಷ್ಟು ಸೂಕ್ಷ್ಮ ಆಗೀವಿ, ಎಷ್ಟು ನಿರ್ಭಾವುಕರಾಗೀವಿ. ಯಾರ ಸತ್ರು ಚಿಂತೆ ಇಲ್ಲ, ಯಾರ ಬದುಕಿ ನಮ್ಮ ಲೋಕ ನಾವು. ದಯವಿಟ್ಟು ಮಕ್ಕಳ ತಾಯಿ ಅಂದ್ರೆ ಹೇಳ್ತೀನಿ, SLC ಪರೀಕ್ಷೆ ಚೆನ್ನಾಗಿ ಬರೀರಿ, ನಿಮ್ಮ ಮಕ್ಕಳು ಪಾಸ್ ಆಗಲಿ. ಆದ್ರೆ ಪಾಸ್ ಆದರು ಅಂತೇಳಿ ಮೊಬೈಲ್ ಕೊಡಿಸ್ಬೇಡ್ರವ. ಮಕ್ಕಳು ಹಾಳು ಮಾಡ್ತಿರೋದೇ ಮೊಬೈಲ್ಗಳು. WhatsApp screen, touch screen mobile. ಅಯ್ಯಯ್ಯಪ್ಪ, ಟಿಂಗ್ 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 ಟಿಂಗ್. ಫಸ್ಟ್ ಮೊಬೈಲ್ ಕೊಡಿಸ್ಗಳೇ ಮೆಸೇಜ್ ಕಳ್ಸಿದ ತನ್ನ ಗರ್ಲ್ ಫ್ರೆಂಡ್ಗೆ, ಗರ್ಲ್ ಬಾಯ್ ಫ್ರೆಂಡ್ಗೆ, I am missing you, I am near Siddharudha Math, come soon, if you don't come I ಡುಮ್ಮೆಟ್ ಕೆರೆ. ಇಟ್ಟಿಟ್ಟಿಟ್ಟು ಇರ್ತಾವ. ಏನು ಲವ್, ಏನು ಮೆಸೇಜು. ಮಕ್ಕಳಿಗೆ ಇಂಟರ್ನೆಟ್ ಕೊಡಿಸ್ರಿ, ಮೊಬೈಲ್ ಕೊಡಿಸ್ರಿ, ಆದ್ರೆ ಅವ್ರು ಅದ್ರಾಗ ಏನು ನೋಡ್ತಾರೆ ಅನ್ನೋದು ಕಣ್ಣಿಡ್ರವ. ಮಕ್ಕಳು ಭಾಳ ಹಾಳಾಗಕತ್ತವ. ಎಲ್ಲೋ ಕುಂತವನ ಏನೋ ವೆಬ್ಸೈಟ್ ಓಪನ್ ಮಾಡ್ತಾವೆ. ಎಷ್ಟು ಹುಷಾರಾಗ್ಯಾವ, ಕೆಡದಕ್ಕೆ ಹುಷಾರಾಗ್ಯಾವ ಅನ್ನಿಸ್ತದೆ ನನಗವು. ಎಂತೆಂಥ ವೆಬ್ಸೈಟ್ ಓಪನ್ ಮಾಡಿ ನೋಡ್ತಾವ. ನೋಡಬಾರ್ದು. ಅವಾಗ ಇವಾಗ ನೋಡ್ರಿ ಎಷ್ಟು ವ್ಯತ್ಯಾಸ ಆಗೈತಿ. ನಮ್ಗೆ 10ನೇ ಕ್ಲಾಸಿನ ಮಟ್ಟ ವಾಚ್ ಕೊಡಿಸ್ತಿದ್ದಿಲ್ಲ ರೀ. 10ನೇ ಕ್ಲಾಸ್ ಪಾಸ್ ಆಗ ವಾಚ್ ಕೊಡಿಸ್ತಿದ್ದು. ಈಗ 3ನೇ ಕ್ಲಾಸಿಗೆ ಕಂಪ್ಯೂಟರ್ ಹುಡುಗ, 5ನೇ ಕ್ಲಾಸಿಗೆ ಕಾರ್ ಕೊಡಿಸ್ಬಿಡ್ತಾನೆ ಅವರಪ್ಪ. ಹಾಂ, ಅದಕ್ಕೆ ಮಕ್ಕಳನ್ನ ನಿಧಾನವಾಗಿ ಸೌಮ್ಯತೆಯಿಂದ ಸಾಹಿತ್ಯ, ಸಮಾಜ, ಕಾವ್ಯ ಹೇಳಿ ಬೆಳೆಸಿರುವ, ಆಟ ಆಡಿಸ್ರಿ ಮಕ್ಕಳ ಕೈಲಿ. ದಯವಿಟ್ಟು ಬರೀ ಓದು. ಈಗ ನೋಡ್ರಿ, SLC ಮುಗಿದ್ಗಳೇ PUC next ಗೊತ್ತಾ, PUC start ಮಾಡು. PUC ಓದಕತ್ತ ಆಟನೇ ಇಲ್ರಿ. ಬಗರಿ ಆಡ್ಸಕ್ಕೆ ಬರಂಗಿಲ್ಲ. ಈ ಕಡೆ ಆಡಿಸ್ತೀವಿ ಬೆಂಗಳೂರು, ಬಗರಿ ಆಡ್ಸಕ್ಕೆ ಬರಂಗಿಲ್ಲ ರೀ. ಒಂದು ಹುಡುಗ ಕೇಳಿದೆ, ನಿನ್ನ ಬಗರಿ ಆಡ್ಸಕ್ಕೆ ಬರ್ತೇನೋ? ಬುಗ್ರಿನಾ ಹಾಗಂದ್ರೆ ಅಂದ.
ಇವ್ರು ಉತ್ಸಾಹ. ಅವ್ರ ಅವನ್ನ ಕೇಳಿದೆ, ನಿಮ್ಮ ಮಗ ಬುಗುರಿ ಆಡ್ಸಕ್ಕೆ ಬರಲ್ಲ ಮೇಡಮ್? ಬುಗುರಿ ಅಂತಾರ ಅವ್ರು, ಬಗರಿ ಅನ್ನಂಗಿಲ್ಲ. ಬುಗುರಿ ಬುಗುರಿನ ಹಾಗಂದ್ರೆ ಅಂದ್ಲ ಅವ್ರವ್ವ. ಅಯ್ಯೋ ನಮ್ಮವ್ವ, ಈ ಬಾಳು ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಅದ್ರಲ್ಲಿ ಆಡಿಸ್ತಾರಲ್ಲ. ಓ ವಿಷ್ಣುವರ್ಧನ್ ಅವ್ರ ಹಾಡು ಚೆನ್ನಾಗಿದೆ ಸರ್. ಹಾಡಲ್ಲ ಅಯ್ಯವ್ವ, ಅದ್ರಾಗ ಬಗರಿ ಆಡಿಸ್ತಾರ. ಓ ಅದಾ ಬುಗುರಿ ಕಟ್ಟಿಗೆದಿರ್ತೈತೆ, ಮಳೆ ಹೊಡೆದಿರ್ತಾರೆ, ಚಟಿಂಗ್. ಹೋ ಗೊತ್ತಿಲ್ಲ ಸರ್ ನಮಗೆ. ರವಿಚಂದ್ರನ್ ಸಿನಿಮಾ ನೋಡಿ ಏನವ? ನೋಡಿನಿ. ಹಾಂ, ಅದ್ರಲ್ಲಿ ಹೀರೋಯಿನ್ ಬೆನ್ನ ಮೇಲೆ ಹೊಟ್ಟೆ ಮೇಲೆಲ್ಲ ಆಡಿಸ್ತಾರಲ್ಲ. ಓ ಅದ ಸಾರ್ ಚೆನ್ನಾಗಿರುತ್ತೆ ಸರ್, ಚೆನ್ನಾಗಿ. ಅವಾಗ ಅರ್ಥ ಆತ್ರಿ ಆಕಿಗೆ. ಓ ಅದು ನಮ್ಮ ಮಗುಗೆ ಬರಲ್ಲ ಸರ್ ಆಡ್ಸೋಕ್ಕೆ, ಕಲಿಸ್ಬೇಕು ಅಂತ ಮಾಡಿದ್ವಿ ಸರ್. ಬುಗುರಿನ ಅದು? ಹೌದು ಸರ್, ಕಲಿಸ್ತೀವಿ ಸರ್. ಸರ್ ಅದಕ್ಕೆ ಕೋಚ್ ಯಾರು ಅಂತ ಕೇಳಿದ್ವಿ. ಯಾವಾದಾರು ದಮ್ಮಿನ ಮುದುಕನ್ ಕೇಳ ಅವಾಗ ಕಲಿಸ್ತಾನ. ಇನ್ನು ನಮಗೆಲ್ಲ ಬಗರಿ ಆಡ್ಸೋದು ಕಲಿಸ್ತಾರ ರೀ. ಕಟ್ಟಿ ಮ್ಯಾಗ ಕುಂತ ನಮ್ಮ ಅಜ್ಜಂದ್ರು ಮುತ್ಯಂದ್ರು, ಹಾಂ, ಅವ್ರ ಮುಂದೆ ಬಗರಿ ಆಡಿಸ್ತಿದ್ವಿ. ಅವ್ರು ಕುಂತಿರ್ತಾರೆ 60-70 ವರ್ಷ ಅಜ್ಜರು ಕೆಮ್ಮಿಕೊಂತ ಬಿಡಿ ಸೇದ್ಕೊಂತ ಕುಂದಿರ್ತಿದ್ರು. ಬಗರಿಗೆ ಹ್ಞೂ ಅಂತ ಆಡ್ಲಿಲ್ಲ ಅಂದ್ರೆ ತರ್ರಲೆ ಚಾಟಿ ಲೂಸ್ ಆಗೈತೆ ಅಂತೇಳಿ ತೊಡಿ ಮ್ಯಾಗ ಚಾಟಿ ಹೊಸ್ತು ಕೊಡ್ತಿದ್ರು. ನೆನಪೈತೆ? ಅನೇಕ ಜನ ಹಳಬರದಿರಿ. ತೊಡಿ ಮ್ಯಾಗ ಚಾಟಿ ಅದ ಹೊಲ್ದು ಕೊಟ್ರ ಅದರಲ್ಲಿ ಬಗರಿ ಆಡಿಸಿದ್ರೆ ಎಷ್ಟು ಗಿರ್ರ ಅಂತಿತ್ತು. ಆಡ್ರಲೆ ಕಬಡ್ಡಿ ಆಡ್ರಲೆ ಕಬಡ್ಡಿ ಆಡ್ರಲೆ ಕಬಡ್ಡಿ ಆಡ್ರಲೆ ಅಂತ ಪ್ರೋತ್ಸಾಹ ಕೊಡ್ತಿದ್ರು. ಕಬಡ್ಡಿನೇ ಇಲ್ರಿ ಈಗ, ಕಬಡ್ಡಿ ಆಡೋ ಹುಡುಗರೇ ಇಲ್ಲ. ಅಯ್ಯೋ ದಮ್ಮತ್ತೈತಪ್ಪ ಅಂತವ. ಏ ಆಗೋಂಗಿಲ್ಲ, ಅಯ್ಯೋ ಧೂಳಲ್ವಾ, ಡಸ್ಟ್ ಅಲ್ವಾ, ನಮ್ಮ ಮಗುಗೆ ಡಸ್ಟ್ ಅಲರ್ಜಿ, ಬರೇ ಅಲರ್ಜಿಗಳೇ ಈಗ. ಅತ್ಯುತ್ತಮ ದೇಶೀಯ ಆಟ ಕಬಡ್ಡಿ ತಾಯಿ ಅಂದರೆ ಸ್ನೇಹಿತರೆ, ಯಾವ ಮಕ್ಕಳು ಬಾಲ್ಯದಲ್ಲಿ ಯೌವನದಲ್ಲಿ ಕಬಡ್ಡಿ ಆಡ್ತಾರೋ ಆ ಮಕ್ಕಳಿಗೆ ಮುಪ್ಪಿನೊಳಗೆ ಅಸ್ತಮಾ ಕಾಯಿಲೆ ಬರಂಗಿಲ್ಲ, ಕಫ ಕಟ್ಟಂಗಿಲ್ಲ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಬರಂಗಿಲ್ಲ ಅಂತ ಪ್ರೂವ್ ಆಗೈತೆ. ಬಾಡಿ ಮತ್ತು physical and body, mental and physical coordination game ಅಂದ್ರೆ ಕಬಡ್ಡಿ ಒಂದೇ. ದೇಹದ ಎಲ್ಲ ಅಂಗಾಂಗಗಳು ಪಾಲ್ಗೊಳ್ಳುವಂಥ ಏಕಮಾತ್ರ ಆಟ ಕಬಡ್ಡಿ. ನೋಡ್ರಿ ಈಗ ಉಸಿರು ಬಿಗಿಡೋದು ಫಸ್ಟು ಕಬಡ್ಡಿ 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 ಕಬಡ್ಡಿ. ಯೋಗ, ಕುಂಭಕ, ರೇಚಕ, ಪೂರಕ. ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಕುಂಭಕ ಮಾಡೋದು. ಕಣ್ಣು ಕಬಡ್ಡಿ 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 ಕಬಡ್ಡಿ, ಹೌದಾ? ಕೈ ಕಬಡ್ಡಿ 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 ಕಬಡ್ಡಿ, ಕಾಲು ಕಬಡ್ಡಿ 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 ಕಬಡ್ಡಿ. ಎಷ್ಟು ರೀ ಆ್ಯಕ್ಟಿವ್ ಎಲ್ಲ ದೇಹದಾಗ. ಕೈಗ ಮಸಲ್ಸ್ ಗಟ್ಟಿ ಆಗ್ತಾವ. ಜಿಮ್ಮಿಗೆ ಹೋಗೋದೇ ಬೇಡ, ಈಗ ಜಿಮ್ಮಿಗೆ ಹೋಗ್ತಾರೆ. ಇವು ಕಬಡ್ಡಿ ಆಡಂಗಿಲ್ಲ. ಅದ್ರೊಳಗೆ ಅತ್ಯಂತ ಅಂದ್ರೆ ಆಯುಸ್ ಹೆಚ್ಚಾಕತ್ರಿ. ಉಸಿರು ಎಷ್ಟು ಬಿಗಿ ಹಿಡಿತಾರೋ ಅಷ್ಟು ಆಯುಸ್ ಹೆಚ್ಚಾಕತ್ತೆ, ನೆನಪಿಟ್ಕೊಳ್ರಿ. 17 ಸೆಕೆಂಡಿಂದ ಶುರು ಮಾಡ್ಬೇಕ್ರಿ. ಮೂಗೆರಡು ಕ್ಲಿಯರ್ ಇರ್ಬೇಕಾ ಅದು ಮಾಡ್ಬೇಕಂದ್ರೆ. ಇಷ್ಟು ಆಯುಸ್ ಮುಂದಕ್ಕೆ ಹೋತ್ ನಂದೀಗ. 17 ಸೆಕೆಂಡ್ನಿಂದ ಶುರು ಮಾಡ್ಬೇಕು, ಮುಂದೆ ಹೆಚ್ಚು ಮಾಡ್ಕೊಂತ ಹೆಚ್ಚು ಮಾಡ್ಕೊಂತ ಹೋಗ್ಬೇಕು. ಅದನ್ನು ನೀವು ಬಾಯಲ್ಲಿ ಎಣಸ್ಬಾರ್ದು, ಗಡಿಯಾರ ಗಿಡಿಯಾರ ಅಥವಾ ತ್ರಾಸಾಗೋ ಮಟ್ಟ ತಗೋಬೇಕು ಬಿಡು. ಅದು ಅಭ್ಯಾಸ ಆದಂಗೆಲ್ಲ ಗಂಟೆಗಟ್ಟಲೆ ಕುಂದಿರ್ತಾರಂತ್ರಿ ಹಿಮಾಲಯದೊಳಗೆ ಉಸಿರು ಬಿಗಿ ಹಿಡಿದು. ಎಷ್ಟು ಉಸಿರು ಬಿಗಿ ಹಿಡಿತಿರೋ ಅಷ್ಟು ಆಯುಸ್ಸು ಮುಂದಕ್ಕೆ ಹೋಗತ್ತೆ. ಬೀಡಿ ಸೇದೋದ್ರಿಂದ ಆಯುಸ್ಸು ಕಡಿಮೆ ಆಕತ್ತೆ ಅಂತ ಹೇಳೋದು ಅದಕ್ಕೆ. ಯಾಕಂದ್ರೆ ತೊಗೊಳ್ಳೋದು ಕಮ್ಮಿ, ಬಿಡೋದು ಜಾಸ್ತಿ ನೋಡೋದ್ರಾಗ. ಓ ಹೋತಿಲ್ಲ.
ಇದನ್ನು ಹೇಳಿಬಿಟ್ಟೆ ಒಂದು ಊರು ಸಭಾದಾಗ ನಾನು, ಉಸಿರು ಎಷ್ಟು ಬಿಗಿ ಹಿಡಿತೀರೋ ಅಷ್ಟು ಆಯುಸ್ಸು ಮುಂದಕ್ಕೆ ಹೋಗತ್ತೆ. ಒಂದು ಹುಡುಗನ ಬಗಲಾಗಿ 85 ವರ್ಷದವ್ರು ಅಜ್ಜ ಕುಂತಿದ್ದ. ನಡಿ ಅಜ್ಜ ಮನೆಗೆ ಹೋಗೋಣ, ಉಸಿರು ಎಷ್ಟು ಬಿಗಿ ಹಿಡಿತೆ ಅಷ್ಟು ಆಯುಸ್ಸು ಮುಂದಕ್ಕೆ ಹೋಗತ್ತೆ ಅಂತ ನಡಿ ಪ್ರಾಣೇಶ್ ಅಂತ ಮನೆಗೆ ಕರ್ಕೊಂಡೋಗಿ ಅವ್ರ ಅಜ್ಜನ ಮ್ಯಾಗ ಕುಂದ್ರಿಸಿ ಅಜ್ಜ ಉಸಿರು ತಗ ಅಂದ್ಬಿಟ್ಟು. ಅದು 85 ವರ್ಷದ ಅಜ್ಜ ಬದುಕ್ಬೇಕನ್ನ ಆಸೆ ಅಂತ ತಗೊಂಡ್ಬಿಡ್ತು. ಇದು ಹುಡುಗ ಮುಂದೆ ಕುಂತು 1 2 3 4 8 17 ಆತು 18 ಆತು 20 ಆತು 25 30 ಆತು, ಅಜ್ಜ ಉಸಿರು ಬಿಡು ಬಿಡು, ಎಲ್ಲಿ ಅಜ್ಜ ಬಿಟ್ಟ ಬಿಟ್ಟನ ಮ್ಯಾಗ. ಅದಕ್ಕೆ ಪ್ರಾಣೇಶ್ ಹೇಳ್ದ ಅಂತ ಇದನ್ನು ಮಾಡಬೇಡ್ರಿ. ಚಲೋ ಯೋಗ ಟೀಚರು, ಫಿಸಿಕಲ್ ಟೀಚರ್ನ ಕೇಳಿ ಯೋಗ, ಆಟ ಪಾಠ, ಊಟದಲ್ಲೂ ಸುಧಾರಣೆ ತೊಗೊಂಬರ್ರಿ. ಮಕ್ಕಳಿಗೆ ಗಟ್ಟಿ ಪದಾರ್ಥ ಕೊಡ್ರಿ. ಗಟ್ಟಿ ಪದಾರ್ಥನೇ ಇಲ್ರಿ ಈಗ, ಮೆಲ್ಲ ನುಂಗ್ತಾವ, ಮೆತ್ತಗೆ ಮಾಡ್ಕೊಂಡು ತಿಂತಾವ. ಇಲ್ಲ ಮ್ಯಾಗಿ ನೂಡ್ಲ್ಸ್, ಮಮ್ಮಿ ಮ್ಯಾಗಿ ಕೂ ಮುಂಜಾನೆ ಹೆಂಗೆ ಕೂ ಅಂತ ಒಳಗೋಗಿರ್ತದೆ, ಸಂಜೆ ಮುಂದೆ ಪುಯ್ ಅಂತ ಹೊರಗೆ ಬರ್ತೈತೆ. ಅದೊಂದು ಫುಡ್ಡ. ಮಕ್ಕಳಿಗೆ ಗಟ್ಟಿ ಆಹಾರ ತಿನ್ನಿಸ್ರವ, ಬರೀ TV ನೋಡಬಾಡ್ರಿ. ಆಹಾರದಲ್ಲಿ ಕೂಡ ಆಯುಸ್ಸಿದೆ. ಹೆಗಡೆಯವ್ರು ಹೇಳಿದರು, ಅವನ್ನೆಲ್ಲ ಪಾಲಿಸ್ರು. ಅಡ್ವರ್ಟೈಸ್ಮೆಂಟ್ ನೋಡಿ ಮಾತ್ರ ಮಕ್ಕಳು ಮಾಡ್ರು. ಈಗಿನ ಹುಡುಗ್ರಿಗೆ ಹಲ್ಲ ಗಟ್ಟಿಲ್ರಿ, ಇಟ್ಟಿಟ್ಟಿರ್ತಾವ ಓಸು ಹಲ್ಲು ಬಿದ್ದಿರ್ತಾವೆ. ಈ ಹುಡುಗ್ರು ಚಾಳೀಸು ಹಲ್ಲು, ನಮಗೆ 40 ವರ್ಷಕ್ಕೆ ಬಂದ ಬಿಡ್ರಿ ಚಾಳೀಸ್ ಅನ್ನೋದು ಅದಕ್ಕೆ 40 ವರ್ಷಕ್ಕೆ ಅದು ಬಂದ್ರೆ ಓಕೆ. ಈಗ ಇಟ್ಟಿಟ್ಟು ಹುಡ್ರಿಗೆ ಕಣ್ಣು ಗಟ್ಟಿಲ್ಲ, ಹಲ್ಲು ಗಟ್ಟಿಲ್ಲ. ಯಾಕೆ? ಓ ದಂತಕ್ಷಯವೇ, ನಿಮ್ಮ ಪೇಸ್ಟ್ನಲ್ಲಿ ಉಪ್ಪಿದೆ. ಮನ್ಯಾಗ ಇರ್ತೈತೆ ನೋಡ, ಒಬ್ಬ ಪೇಸ್ಟ್ನಾಗ ಇರ್ತೈತೆ ಎಲ್ಲಾರು. ಈಗೇನ್ರಿ ಬಂದತಿ ಪೇಸ್ಟ್ನಲ್ಲಿ ಉಪ್ಪಿದೆ ಹೋಗೈತಿ, ಈಗ ಹಳೇದಾತ. ಈಗೇನೋ ನಿಮ್ಮ ಪೇಸ್ಟ್ನಲ್ಲಿ ಲವಂಗ ಇದೆ, ನಿಮ್ಮ ಪೇಸ್ಟ್ನಲ್ಲಿ ಏಲಕ್ಕಿ ಇದೆಯೇ? ನಮ್ಮ ಉತ್ತರ ಕಡೆಗೆ ಬೇರೆ ಪೇಸ್ಟ್ ಬರ್ತೈತೆ ರೀ. ಏನು ನಿಮ್ಮ ಪೇಸ್ಟ್ನಲ್ಲಿ ಪುಂಡಿ ಪಲ್ಯ ಇದೆ, ನಿಮ್ಮ ಪೇಸ್ಟ್ನಲ್ಲಿ ಹಕ್ಕರಿಕೆ ಇದೆ, ರಾಜಗಿರಿ ಇದೆ ಅಂತ ಶುರು ಮಾಡ್ತಾರೆ. ಬದ್ನಿಕಾಯಿ ಇದೆ, ನುಗ್ಗಿಕಾಯಿ ಇದೆ. ಕಡಿಗಾಯಿ ಒಂದು ದಿವಸ ಏನು ಬರ್ತೈತೆ, ನಿಮ್ಮ ಬಾಯಲ್ಲಿ ಹಲ್ಲಿದೆಯೇ ಅಂತ ಕೇಳ್ತಾರೆ. ಅಲ್ಲಿ ತನಕ ಬರ್ತೈತೆ. ಅದಕ್ಕೆ ಅಡ್ವರ್ಟೈಸ್ಮೆಂಟ್ ನೋಡಿ ಜೀವನ ಮಾಡಬೇಡ್ರವ್ವ. ಒಳ್ಳೆಯ ಆಹಾರವನ್ನು ಸ್ವೀಕರಿಸ್ರಿ, ಒಳ್ಳೆಯ ವಿಚಾರಗಳನ್ನ ಕೇಳ್ರಿ. ಒಳ್ಳೆಯ ವಿಚಾರ ಮಾಡೋದ್ರಿಂದ ಮುಖಕ್ಕೆ ಕಾಂತಿ ಬರ್ತದೆ, ಚರ್ಮ ಕಾಂತಿಯುತ ಆಗ್ತದೆ ಅಂತ ಹೇಳ್ತಾ.